ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರದ ಈ ಪ್ರತಿಷ್ಠಿತ ಪಂಪ ಪ್ರಶಸ್ತಿಯ ಪ್ರದಾನ ಸಮಾರಂಭದ ವೇದಿಕೆ ಮೇಲಿದ್ದಂಥ, ಈಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂಥ ಆತ್ಮೀಯರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂಥ ನನ್ನ ಗೆಳೆಯರು ಆದಂಥ ಮಂಕಾಳ ವೈದ್ಯ ಅವರೇ, ಹಾಗೂ ಬಹಳ ವಿಶೇಷವಾಗಿ ಈ ಪ್ರಶಸ್ತಿಯನ್ನ, ಪಂಪ ಪ್ರಶಸ್ತಿಯನ್ನ ಪಡೆದಂಥ ನಮ್ಮ ಡಾಕ್ಟರ್ ವಿವೇಕ್ ರೈ ಅವರೇ, ಹಾಗೂ ಈಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂಥ ನಮ್ಮೆಲ್ಲ ಹಿರಿಯರಾದಂಥ ಆರ್ ವಿ ದೇಶಪಾಂಡೆ ಸಾಹೇಬ್ರೆ, ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನನ್ನ ಆತ್ಮೀಯ ಮಿತ್ರರೂ ಆದಂಥ ಶಿವರಾಮ್ ಹೆಬ್ಬಾರ್ ಅವರೇ, ಹಾಗೂ ಇನ್ನೋರ್ವ ಮಿತ್ರರು, ರಾಜ್ಯ ಕರ್ನಾಟಕ ರಾಜ್ಯ ಮಾರ್ಕೆಟಿಂಗ್ ಅಧ್ಯಕ್ಷರು ಆದಂಥ ಶಾಸಕರು ಆದಂಥ ಸತೀಶ್ ಶೈಲಿ ಅವರೇ, ಹಾಗೂ ಯಲ್ಲಾಪುರದ ಇದು ಅಧ್ಯಕ್ಷರು ಮತ್ತು ಇನ್ನೋರ್ವ ಸಿರ್ಸಿ ಸಿದ್ದಾಪುರದ ಶಾಸಕರು ನನ್ನ ಆತ್ಮೀಯ ಮಿತ್ರರು ಆದಂಥ ಭೀಮಣ್ಣ ಟಿ ನಾಯಕ್ ಅವರೇ, ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ಶಾಂತಾರಾಮ್ ಅವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಆಯುಷ ಕಾಸಿಂ ಖಾನ್ ಅವರೇ, ಮತ್ತು ಇನ್ನೋರ್ವ ಗ್ರಾಮ ಪಂಚಾಯತಿಯ ಗುಡ್ನಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಸೋದರಿ ನಿರ್ಮಲಾ ಸಂತೋಷ್ ನಾಯಕ್ ಅವರೇ, ವೇದಿಕೆ ಮೇಲಿದ್ದಂಥ ನಮ್ಮ ಇಲಾಖೆಯ ನಿರ್ದೇಶಕರಾದಂಥ ಗಾಯತ್ರಿ ಅವರೇ, ಜಿಲ್ಲಾಡಳಿತದ ಜಿಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳೇ ಮತ್ತು ಸಿ ಒ ಅವರೇ ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿಗಳೇ ಮತ್ತು ಉಪವಿಭಾಗ ಅಧಿಕಾರಿಗಳೇ, ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ ಮತ್ತು ಇಲ್ಲಿ ಸೇರಿದಂಥ ಯುವಕ ಮಿತ್ರರೇ, ತಾಯಂದಿರೇ ಮತ್ತು ಇಲ್ಲಿ ಸೇರಿದಂಥ ಪತ್ರಕರ್ತ ಬಳಗದ ಮಿತ್ರರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾಡಳಿತ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆ, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ ಸಂಯೋಗದಿಂದ ಈ ದಿನ ಕದಂಬೋತ್ಸವ ಆಚರಣೆ ನಡೀತಿರುವುದು ಅತ್ಯಂತ ಸಂತೋಷದ ಸಂಗತಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗ ತಾನೇ ಎಲ್ಲರೂ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪವನ್ನ ಮಾಡಿದ್ರು. ಕನ್ನಡದ ಮೊದಲ ರಾಜವಂಶಸ್ಥರು ಎಂದು ಕರೆಯಲ್ಪಡುವ ಕದಂಬರ ಮೊಟ್ಟ ಮೊದಲನೇ ರಾಜಧಾನಿ ಅಂದ್ರೆ ಅದು ಬನವಾಸಿ. ಈ ಬನವಾಸಿಯಲ್ಲಿ ಈ ಕದಂಬೋತ್ಸವ ಮಾಡ್ತಾ ಇರೋದು ಅತ್ಯಂತ ಔಚಿತ್ಯವಾದಂತ ಔಚಿತ್ಯಪೂರ್ಣವಾಗಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕ ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕಿನ ಬನವಾಸಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಎರಡು ದಿನ ನಡೆಯುವಂತ ಏನು ಉತ್ಸವ, ಕದಂಬೋತ್ಸವ, ಸಾಂಸ್ಕೃತಿಕ ಇರ್ಬೋದು, ಸಾಹಿತ್ಯ ಇರ್ಬೋದು, ಕ್ರೀಡೆಗಳಿರ್ಬೋದು, ಗೋಷ್ಠಿಗಳಿರ್ಬೋದು, ಇವೆಲ್ಲವನ್ನ ಮತ್ತೆ ಕದಂಬೋತ್ಸವವನ್ನ ಮರುಕಳಿಸುವಂತ ಕಾರ್ಯಕ್ರಮ ಇವತ್ತು ಇದೆ ಆಗ್ತಾ ಇದೆ. ನಿಜವಾಗಲೂ ಬಹಳ ಮೆಚ್ಚುವಂತ ಕೆಲಸ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ಪ್ರತಿ ವರ್ಷ ಲಾ ಒಂದು ವರ್ಷ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಇವತ್ತು ಬೇರೆ ಅನಿವಾರ್ಯ ಕಾರಣದಿಂದ ಬರಕ್ಕಾಗಲಿಲ್ಲ ಮುಖ್ಯಮಂತ್ರಿಗಳು. ಸಹಜವಾಗಿ ಉತ್ಸವ, ಜಯಂತಿ ಇವೆಲ್ಲವೂ ಮೊಟ್ಟ ಮೊದಲಿಗೆ ಯಾರಾದ್ರೂ ಆ ಕಾರ್ಯಕ್ರಮದ ಭಾಗಿಯಾಗ್ತಾರಂದ್ರ ಅದು ಯಾರಾದ್ರೂ ಇದ್ರೆ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಈ ಒಂದು ವಿಶೇಷವಾದಂತ ಕಾರ್ಯಕ್ರಮ ಕದಂಬೋತ್ಸವ ಅಂದ್ರೆ ಕದಂಬದ ನಾಡು ಅಂದ್ರೆ ಕನ್ನಡದ ನಾಡು, ಕನ್ನಡದ ಬಗ್ಗೆ ವಿಶೇಷವಾದಂತ ಪ್ರೀತಿ ಯಾವ ಯಾರ ರಾಜಧಾನಿ ರಾಜರಿದ್ರೆ ಅದು ಕದಂಬರ ರಾಜರು. ಕದಂಬರು ಒಂದು ರಾಜ್ಯದೊಳಗ ಕನ್ನಡದ ಮೊಟ್ಟ ಮೊದಲನೇ ಒಂದು ರಾಜಧಾನಿ ಅನ್ನೋ ಒಂದು ಹೆಮ್ಮೆ ಏನಿದೆ, ಇದನ್ನು ಉಳಿಸಿ ಬೆಳೆಸುವಂತ ಕೆಲಸವನ್ನ ನಿಜವಾಗಲೂ ಮಾಡ್ತಾ ಇರೋದು ಬಹಳ ಸಂತೋಷ ಪಡುವಂತ ವಿಚಾರ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮದು ಮತ್ತದ್ರ ಜೊತೆಗೆ ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಈ ಮಯೂರವರ್ಮ ವೇದಿಕೆಯಲ್ಲಿ ಈ ವೈಭವವನ್ನ ತಿಳಿಸಿಕೊಡುವಂತ ಕಾರ್ಯಕ್ರಮಗಳಿಂದ ಕನ್ನಡ ನಾಡಿನ ಕದಂಬರ ನೀಡಿದಂತ ಕೊಡುಗೆಯನ್ನ ಸ್ಮರಿಸಂತದ್ದಿದೆಯಲ್ಲ, ಎಲ್ಲರೂ ನಾವು ಕದಂಬರು ಯಾವ ರೀತಿ ಇದ್ರು, ಹೇಗೆ ಇದ್ರು, ಯಾವ ರೀತಿ ಎಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಅವರ ಆಳ್ವಿಕೆಯನ್ನ ಮಾಡಿ ಯಾವ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂತ ಬಂದ್ರು ಅದನ್ನೆಲ್ಲವನ್ನ ಮರುಕಳಿಸುವಂತ ಕೆಲಸ, ಅದೆಲ್ಲವನ್ನ ನೆನಪು ಮಾಡಿಕೊಡುವಂತ ಕೆಲಸವನ್ನ ಮಾಡೋದ್ರ ಜೊತೆಗೆ ಇಲ್ಲಿಯ ಸಾಹಿತಿಗಳು ಅದ್ಭುತವಾದಂತಹ ಆದಿ ಕವಿ ಪಂಪ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ಮನುಷ್ಯ ಜಾತಿ ತಾನೊಂದು ವಲಂ ಎಂದು ಸಾರಿದ ಪಂಪನ ನುಡಿಗಳು ಇದು ಸರ್ವಕಾಲಕ್ಕೆ ಆದರ್ಶವಾದಂತ ಒಂದು ಮೌಲ್ಯವಾಗಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳಲೇಬೇಕಾದಂತ ವಿಚಾರ ಬಂಧುಗಳೇ.
ಹಲೋ ಹಲೋ, ಇಲ್ಲೇ ಫಂಕ್ಷನ್ನಾಗ ಅದೀವಿ. ತಯಾರಾಗಿರಿ ನೀವು? ನೀವು ರೆಡಿ ಆಗಿರಿ ನಂದೆ. ದೇವಸ್ಥಾನಕ್ಕೆ ಬಂದಿರಿ? ಹಾಂ, ಇವ್ರದ್ದು ಅರ್ಧ ಗಂಟೆ ಮುಗಿತಾ ಬಂತು ಇವ್ರದ್ದು, ನಾವು ಬಾರ್ನ ಫಂಕ್ಷನ್ನಾಗ ಏನು ತಗೊಂಡಿಲ್ಲ, ನೋಡ್ತೀರ ಹೋಗ್ಬಿಡೋಣ. ಹಾಂ, ಈ ದೇವಸ್ಥಾನ ಇದ್ರೆ ಓ ಅಲ್ಲಿ ಮಯೂರೇಶ್ವರ ದೇವಸ್ಥಾನಕ್ಕೆ ಇದ್ರೆ.
ಅದಕ್ಕೆ ಇವತ್ತ ಈ ಒಂದು ನಾಡಿನಲ್ಲಿ ಈಗ ನಾವೆಲ್ಲರೂ ಕೆಲವೊಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು.
ಹಾಂ ಹಾಂ, ಅದೇ. ಹಾಂ, ಸರಿ.
ಪ್ರಾಧಿಕಾರದ ಬಗ್ಗೆನೂ ಹೇಳಿದ್ರು. ಪ್ರಾಧಿಕಾರ ಈಗಾಗಲೇ ಮುಖ್ಯಮಂತ್ರಿಗಳ ಎಲ್ಲ ಪ್ರಾಧಿಕಾರದ ಅಧ್ಯಕ್ಷರು ಮುಖ್ಯಮಂತ್ರಿಗಳೇ ಇರ್ತಾರೆ. ಅದಕ್ಕೆ ಇಲಾಖೆಯ ಕಂದಾಯ ಇಲಾಖೆ ಇರ್ಬೋದು, ನಾನಿರ್ಬೋದು, ನಾವೆಲ್ಲ ಸದಸ್ಯರಾಗಿರ್ತೀವಿ. ಈಗಾಗಲೇ ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದಾರೆ. ನಮ್ಮ ನಮ್ಮ ಇವರೇನು ಪಂಪ ಪ್ರಶಸ್ತಿಯನ್ನು ಪಡೆದವರು ಒಂದು ಮಾತನ್ನು ಹೇಳಿದ್ರು. ಆ ಪಂಪವನವನ್ನು ನೋಡಿದ್ರೆ ನನಗೊಂದು ನೋವು ಆಗತ್ತೆ ಅನ್ನೋದು. ಮುಂದಿನ ವರ್ಷ ಏನು ಕದಂಬೋತ್ಸವ ಅನ್ನೋದ್ರೊಳಗಾಗಿ ಆ ಪಂಪ ವನವನ್ನ ನಿಮಗೆ ರೀತಿಯೊಳಗೆ ಅರ್ಥಪೂರ್ಣವಾದಂಥ ವನವನ್ನ ಮಾಡ್ತೀವಿ. ಈಗಾಗಲೇ ಅದಕ್ಕೆ ನಮ್ಮ ಅದನ್ನ ಕಾರ್ಯದರ್ಶಿಯಾಗಿ ನಮ್ಮ ಉಪವಿಭಾಗದ ಅಧಿಕಾರಿಗಳ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ಐ ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡುನು, ಐವತ್ತು ಲಕ್ಷ ದುಡ್ಡುನು ಈಗಾಗಲೇ ಬಂದಿದೆ. ಅದಕ್ಕೆ ಅದನ್ನ ಆ ಕೆಲಸವನ್ನು ಮಾಡಲಿಕ್ಕೆ ನಾವು ನಮ್ಮ ಮುಖ್ಯಮಂತ್ರಿಗಳು ಹೇಳೋ ರೀತಿಯೊಳಗೆ ಅವರ ಹೇಳಿದೆ, ನಾನು ಈಗಾಗಲೇ ಅದನ್ನ ಮುಖ್ಯಮಂತ್ರಿ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀನಿ. ಆ ಏನು ನಮ್ಮ ಪಂಪ ಪ್ರಶಸ್ತಿಯನ್ನ ಪಡೆದಂತ ವಿವೇಕ್ ರಾಯರು ಈಗಾಗಲೇ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ನಾವು ಮುಖ್ಯಮಂತ್ರಿಗಳು ಸೂಚನೆ ಕೊಡಿಸುವಂತ ಕೆಲಸವನ್ನು ಮಾಡ್ತೀನಿ. ಅದನ್ನ ನೀವು ನಿಶ್ಚಿತವಾಗಲೂ ಏನು ಪಂಪರು ಯಾವ ಗಿಡಗಳ ಬಗ್ಗೆ, ಯಾವ ಮರಗಳ ಬಗ್ಗೆ, ಯಾವ ಸಸ್ಯಗಳ ಬಗ್ಗೆ ಅವರ ಏನೋ ಸಾಹಿತ್ಯವನ್ನು ಬರೆದು ಇಡೀ ರಾಜ್ಯಕ್ಕೆ ಪರಿಚಯಿಸುವಂತ ಕೆಲಸವನ್ನ ಮಾಡಿದರೆ ಅದಕ್ಕೆಲ್ಲವೂ ಆ ಒಂದು ಕೆಲಸವನ್ನ ಮಾಡಲಿಕ್ಕೆ ಸರ್ಕಾರ ಮುಂದಿದೆ, ಮಾಡಿ ಕೊಡ್ತೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದರ ಜೊತೆಗೆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಏನಂದ್ರೆ ಇಲ್ಲಿ ಪಂಪನ ಭವನ ಆಗ್ಬೇಕು ಅನ್ನೋ ಮಾತನ್ನ ಏನು ತಿರುವಳ್ಳೂರು ಯಾವ ರೀತಿ ತಮಿಳುನಾಡಿನೊಳಗ ಬರೆದಿದ್ದಾರೆ, ಆ ರೀತಿ ಪಂಪನ ಆದರ್ಶವನ್ನ ಪಂಪ ಮಾಡಿದಂತ ಪಂಪವರು ಬರೆದಂತ ಎಲ್ಲವನ್ನ ಆ ಭವನದೊಳಗೆ ಮಾಡ್ಲಿಕ್ಕೆ ಏನು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರೆ ಈಗಾಗಲೇ ನಮ್ಮ ಮಂಕಾಳ ವೈದ್ಯರು ನನಗೂ ಗಮನಕ್ಕೆ ತಂದಿದ್ದಾರೆ. ಇಲ್ಲ ನಾನು ನಾನು ಹೇಳೋ ಏನ್ ನೀನ್ ಹೇಳ್ತೀಯೋ ಅಂತಂತಂದು. ಆದ್ರೆ ಒಂದೇ ಸತಿ ನಾವು ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಹಂತ ಹಂತವಾಗಿ ಅಲ್ಲಿಗೆ ಅದನ್ನ ಜಾಗವನ್ನು ಗುರುತಿಸಿ ಜಿಲ್ಲಾಧಿಕಾರಿಗಳು ಅದನ್ನ ನಮಗೆ ಪ್ರಸ್ತಾವನೆಯನ್ನ ಕಳಿಸಿದ್ರೆ ನಮ್ಮ ಮಂಕಾಳ ವೈದ್ಯರು ಹೇಳಿದಂಗ ಮತ್ತು ವಿವೇಕ್ ರಾವ್ ಹೇಳಿದಂಗೆ ಮತ್ತು ನಮ್ಮ ಏನೋ ಹೆಬ್ಬಾರ್ ಅವರು ಹೇಳಿದಂಗೆ ರೀತಿಯೊಳಗ ಅದನ್ನು ಕಳಿಸಿದ್ರೆ ನಿಶ್ಚಿತವಾಗಲೂ ಸರ್ಕಾರ ಯಾವಾಗಲೂ ಕದಂಬರನ್ನ ನೆನಪು ಮಾಡ್ಕೊಂತೀವಿ ನಾವು. ನಮ್ಮ ಆಡಳಿತದೊಳಗೂ ಕದಂಬರನ್ನ ನೆನಪು ಮಾಡ್ಕೊಂತೀವಿ. ನಮ್ಮ ಪ್ರತಿ ಒಂದು ಆಡಳಿತದೊಳಗ, ಜಿಲ್ಲಾಡಳಿತದೊಳಗ, ರಾಜ್ಯದ ಆಡಳಿತದೊಳಗ ಕದಂಬರು ಯಾವ ರೀತಿ ಅಭಿವೃದ್ಧಿಯನ್ನ ಮಾಡಿದ್ರು, ಕದಂಬರು ಯಾವ ರೀತಿ ಜನಪರವಾದಂಥ ಕೆಲಸವನ್ನು ಮಾಡಿದ್ರು, ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಕದಂಬರ ಆಡಳಿತ, ಅದು ವಿಶೇಷವಾಗಿ ಕದಂಬರು ಸಾಹಿತ್ಯಕ್ಕೆ, ನಾಟಕಕ್ಕೆ, ಜಾನಪದಕ್ಕೆ, ಸಂಸ್ಕೃತಿಗೆ, ಕಲೆಗೆ ಯಾವ ರೀತಿ ಪ್ರೋತ್ಸಾಹನ ಕೊಡ್ತಿದ್ರು, ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿಗಳು ಇವಕ್ಕೆಲ್ಲವೂ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಇಲಾಖೆ ಮಂತ್ರಿಯಾಗಿ ನಾನು ಯಾವಾಗ ಬೇಕಾದ್ರೂ, ಯಾವ ಟೈಮ್ನಾಗ ಬೇಕಾದ್ರೂ, ಎದಕ್ಕೆ ಬೇಕಾದ್ರೂ ದುಡ್ಡನ್ನ ಕೊಡುವಂತ ಕೆಲಸವನ್ನು ಯಾರಾದ್ರೂ ಈ ರಾಜ್ಯದೊಳಗೆ ಮಾಡಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಯಾಕಂದ್ರೆ ಅವರು ಬಡವರ ಬಗ್ಗೆ ಚಿಂತನೆ ಈಗಾಗಲೇ ನೀವು ನೋಡ್ತಾ ಇರ್ಬೋದು. ಮಾಧ್ಯಮದೊಳಗೆ ದಿನನಿತ್ಯ ಎರಡು ದಿವಸದಿಂದ ಸತತವಾದ ಮಾಧ್ಯಮದೊಳಗೆ ನೋಡ್ತಾ ಇದ್ದೀರಿ. ನನಗೂ ಎಲ್ಲೋದ್ರು ಮಾಧ್ಯಮದೊಳಗೆ ಮೊಟ್ಟ ಮೊದಲನೇ ಪ್ರಶ್ನೆ ಯಾವ್ದಂದ್ರ ಹಿಂದುಳಿದ ವರ್ಗದ ಆಯೋಗದ ಪರಿಸ್ಥಿತಿ ಏನಾಯ್ತು ಅನ್ನೋದನ್ನ. ಇವತ್ತ ಆ ಆಯೋಗ ಆ ಆಯೋಗವನ್ನ ತಂದೆ ತರ್ತೀನಿ ಅಂತ ಶಪಥವನ್ನ ಮಾಡಿ ಇವತ್ತ ಆಯೋಗವನ್ನ ಕ್ಯಾಬಿನೆಟ್ ಮುಂದೆ ಮಂಡಿಸುವಂತ ಕೆಲಸವನ್ನ ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಇಲ್ಲಿ ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಕೆಲವೊಂದಿಷ್ಟು ಸಲಹೆಗಳು ಬಂದು ಕೆಲವೊಂದಿಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದು ಇನ್ನೂ ಆಯೋಗದ ನೋಡ್ಲಾರ್ದನೆ ವಿರೋಧವನ್ನು ಕೆಲವೊಂದಿಷ್ಟು ವ್ಯಕ್ತಪಡಿಸಿದ್ರು. ಆದ್ರೆ ಅದಕ್ಕೆ ಮುಖ್ಯಮಂತ್ರಿಗಳಿದ್ರು, ದಯಮಾಡಿ ಯಾರ ವಿರೋಧದ ಮಧ್ಯೆ ಅದನ್ನು ಜಾರಿ ತರದಲ್ಲ, ಅದಕ್ಕೆ ಒಂದು ವಾರ ಕಾಲಾವಕಾಶವನ್ನು ಕೊಡ್ತೀನಿ, ಪ್ರತಿಯೊಬ್ಬರು ಅದನ್ನು ಓದಿ ಅದ್ರ ಬಗ್ಗೆ ತಿಳ್ಕೊಂಡು ವಿಶೇಷವಾದಂತ ಕ್ಯಾಬಿನೆಟ್ ಮಾಡ್ತೀನಿ ಅಂತಂದು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಕರೆದಂಥದ್ದು ಯಾರಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಸಿದ್ದರಾಮಯ್ಯನವ್ರಿಗೆ ಬಡವರ ಬಗ್ಗೆ ಕಾಳಜಿ ಇದೆ, ಸಿದ್ದರಾಮಯ್ಯವ್ರಿಗೆ ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನ ಇವು ಐದು ಗ್ಯಾರಂಟಿಗಳ ಜೊತೆಗೆ ಇವತ್ತು ಹಿಂದುಳಿದ ವರ್ಗದ ಬಗ್ಗೆ, ಹಿಂದುಳಿದ ಆಯೋಗದ ಬಗ್ಗೆ ಇವತ್ತು ಕಾಳಜಿ ವಹಿಸೋದನ್ನು ನೋಡಿದ್ರೆ ನಿಶ್ಚಿತವಾಗಲೂ ಈ ರಾಜ್ಯದ ಯಾವ ರೀತಿ ಕದಂಬರು, ಕದಂಬ ರಾಜರು ಯಾವ ರೀತಿ ಬಡವರ ಬಗ್ಗೆ, ಸಾಮಾನ್ಯರ ಬಗ್ಗೆ, ತುಳಿತಕ್ಕೊಳಗಾದರ ಬಗ್ಗೆ ಚಿಂತನೆಯನ್ನ ಮಾಡಿದ್ರು, ಅದೇ ರೀತಿ ಚಿಂತನೆಯನ್ನ ಇವತ್ತ ಸರ್ಕಾರ ಆಡಳಿತದೊಳಗೆ ಕೆಲಸವನ್ನು ಮಾಡ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಕದಂಬೋತ್ಸವಕ್ಕೆ ಬಹಳ ವಿಶೇಷವಾಗಿ ನನ್ನ ಜಿಲ್ಲಾ ಮಂತ್ರಿಗಳು ಮನೆಗೆ ಬಂದು ಬರಲೇಬೇಕು ಅಂತ ಹಠವನ್ನಿಟ್ರು. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಬಂದಿದ್ರು. ಆದ್ರೆ ನಾನು ಬಂದಿದ್ರೆ ಹೋದ ವರ್ಷನೇ ಬರ್ಬೇಕಾಗಿತ್ತು ನನಗೆ ಕದಂಬೋತ್ಸವಕ್ಕೆ, ಹೋದ ವರ್ಷ ಬರೋಕ್ಕಾಗಲ್ಲ. ಈ ಸತಿ ನಾನು ಬಂದಿ ಬರ್ತೀನಿ ಅಂತಂದು ಇವತ್ತು ನೋಡಿ ನಿಮ್ಮನ್ನೆಲ್ಲವನ್ನು ನೋಡಿ ನಾನು ಕದಂಬ ಬನವಾಸಿಗೆ ಯಾವಾಗ ಬಂದಿದ್ದೆ ಅಂದ್ರೆ ಏಳನೇ ಕ್ಲಾಸ್ ಇದ್ದಂತೆ ಬಂದಿದ್ದೆ ಮೊಟ್ಟ ಮೊದಲಿಗೆ. ಏಳನೇ ಕ್ಲಾಸ್ ಓದೋ ಹೊತ್ನ್ಯಾಗ ಶಾಲೆ ಪ್ರವಾಸಕ್ಕೆ ಕರ್ಕೊಂಡ್ ಬಂದಿದ್ರು ನನಗೆ. ಅದಾದ್ಮೇಲೆ ಹೆಬ್ಬಾಳವ್ರ ಬೈ ಎಲೆಕ್ಷನ್ ಟೈಮ್ದಾಗ ಬಂದಿದ್ದೆ. ಅದಾದ್ಮೇಲೆ ಇವತ್ತ ಮಂತ್ರಿಯಾಗಿ ಬನವಾಸಿಗೆ ಬಂದಿದ್ದೀನಿ. ನಿಜವಾಗ್ಲೂ ಬಹಳ ಖುಷಿ ಕೊಡುವಂಥದ್ದು. ಅದರ ಜೊತೆಗೆ ನಮ್ಮ ಹೆಬ್ಬಾರವರು ಮತ್ತು ಭೀಮಣ್ಣ ನಾಯಕ್ ಅವರು ಎರಡು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಮೊದಲನೇದು, ನನಗೆ ಇಲ್ಲಿ ಹಾಸ್ಟೆಲ್ ಇದೆ, ಅದಕ್ಕೆ ಬಿಲ್ಡಿಂಗ್ ಕೊಡ್ಬೇಕಂತ ತಿಳಿದ್ರಿ. ಈ ವರ್ಷ ನಿಶ್ಚಿತವಾಗ್ಲೂ ಹಿಂದುಳಿದ ವರ್ಗದ ಇದ್ರೊಳಗೆ ಒಂದು ಬಿಲ್ಡಿಂಗ್ ಅನ್ನು ಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ಶಿವರಾಮ ಹೆಬ್ಬಾರ್ ಕ್ಷೇತ್ರ ಕೊಡುವಂಥದ್ದು. ಮತ್ತು ನನ್ನ ಗೆಳೆಯ ಬಹಳ ವಿಶೇಷವಾಗಿ ಭೀಮಣ್ಣ ನಾಯಕರು, ನಾನು ಅವರು ಇಲ್ಲಿ ಜಿಲ್ಲಾಧ್ಯಕ್ಷರಿದ್ರು, ನಾನು ಕೊಪ್ಪಳದ ಜಿಲ್ಲಾಧ್ಯಕ್ಷ ಇದ್ದ. ಅವತ್ತ ಅವ್ರ ಮನೆಗೆ ನಾನು ಕಾರ್ಯಕ್ರಮದ ನಿಜವಾಗಲೂ ಬಹಳ ಸಂಭಾವಿತ ಮತ್ತು ಸೌ ಸೌಜನ್ಯದ ವ್ಯಕ್ತಿತ್ವ ಇರುವಂತ ಭೀಮಣ್ಣ ನಾಯಕರು ಅವರು ಪ್ರಸ್ತಾಪ ಮಾಡಿದ್ರೆ ಅವ್ರಿಗೂ ಬಿಲ್ಡಿಂಗ್ ಅನ್ನ ಈ ಸತಿ ನಾವು ಕೊಡುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತ ನನ್ನನ್ನು ಕರೆಸಿ ಸನ್ಮಾನ ಮಾಡೋದ್ರ ಜೊತೆಗೆ ವಿಶೇಷವಾಗಿ ಇಬ್ಬರು ನನ್ನ ಗೆಳೆಯರು ಮತ್ತು ಜಿಲ್ಲಾ ಮಂತ್ರಿಗಳು ಬಹಳ ಪ್ರೀತಿ ವಿಶ್ವಾಸವನ್ನ ತೋರಿಸಿದ್ದಾರೆ. ನಿಮ್ಮ ಮತ್ತು ಅವರಿಗೆ ಮತ್ತು ಬನವಾಸಿಯ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು.